ಈದ್ ಮಿಲಾದ್ ಹಬ್ಬದ ಆಚರಣೆಗೆ ಅನುಮತಿ ನೀಡುವಂತೆ ಮುಂಡರಗಿಯ ಈದ್ ಮಿಲಾದ್ ಸಮಿತಿಯಿಂದ ಮನವಿ ಸಲ್ಲಿಕೆ. ಸೆಪ್ಟೆಂಬರ್ ಐದರಂದು ಹಜರತ್ ಮಹಮ್ಮದ್ ಪೈಗಂಬರರ ಜಯಂತಿ ಹಮ್ಮಿಕೊಂಡಿದ್ದು, ಮುಂಡರಗಿ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಜಲೂನ್ ಮೆರವಣಿಗೆ ಹಮ್ಮಿಕೊಂಡ ಪ್ರಯುಕ್ತ ಮುಂಡರಗಿಯ ಪೊಲೀಸ್ ಇಲಾಖೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯರಾದ ನಬೀಸಾಬ್ ಕೇಲೂರ್, ಈದ್ ಮಿಲಾದ್ ಪ್ರಯುಕ್ತವಾಗಿ ಮುಂಡರಗಿಯಲ್ಲಿ ಈದ್ ಮಿಲಾದ್ ಹಬ್ಬವನ್ನ ಯುವಕರು ಹಿರಿಯರು ಕೂಡಿಕೊಂಡು ಅದ್ಧೂರಿಯಾಗಿ ಕಾನೂನು ಸುವ್ಯವಸ್ಥೆ ವ್ಯವಸ್ಥೆಯ ಮೂಲಕ ಆಚರಿಸಲು ತೀರ್ಮಾನಿಸಿದ್ದು, ಭಾವೈಕ್ಯತೆಯ ಸಂಗಮವಾದ ಮುಂಡರಗಿಯಲ್ಲಿ ಸ್ನೇಹ ಮನೋಭಾವದಿಂದ ಇದ್ದು ಎಲ್ಲರೂ ಭಾಗವಹಿಸಬೇಕು ಎಂದರು. ನಂತರ ಮಾತನಾಡಿದ ಪುರಸಭೆ ಸದಸ್ಯರಾದ ರಾಜಸಾಬ್ ಬೆಟಗೇರಿ, ಈದ್ ಮಿಲಾದ್ ಕೇವಲ ಮೆರವಣಿಗೆಗೆ ಸೀಮಿತವಾಗದೆ ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮತ್ತು ವೀರಯೋಧರಿಗೆ ಸನ್ಮಾನ ಮತ್ತು ಮೆರವಣಿಗೆಯ ಮೂಲಕ ಮಹಮ್ಮದ್ ಪೈಗಂಬರರ ಜಯಂತಿ ಆಚರಿಸಲು ಯುವಕರು ಹಿರಿಯರು ತೀರ್ಮಾನಿಸಿದ್ದು, ಎಲ್ಲರೂ ಕೂಡಿಕೊಂಡು ಅರ್ಥಪೂರ್ಣವಾಗಿ ಆಚರಿಸೋಣ ಎಂದರು. ಈ ಸಂದರ್ಭದಲ್ಲಿ ಈದ್ ಮಿಲಾದ್ ಸಮಿತಿ ಅಧ್ಯಕ್ಷರಾದ ಖಲೀಫಾಶ್ ತಾಡಪತ್ರಿ, ವಾಯದ್ ಎಂಬಿ, ತಾಸಿಫ್ ಮಕಂದಾರ್, ಮನ್ಸೂರ್ ಲೈನದ್, ಸಾದಿಕ್ ಇಟಗಿ ಮುಂತಾದವರು ಉಪಸ್ಥಿತರಿದ್ದರು.
ನಾವು ಕೂಡ ಸಲಹೆ ಕೊಟ್ವಿ. ಆ ಪ್ರಕಾರ ಆದಂಥ ತಹಸೀಲ್ದಾರ್ ಸರ್ ಅವ್ರಿಗೆ ಮನವಿ ಕೊಟ್ವಿ, ಸಿ ಪಿ ಐ ಸಾಹೇಬ್ರವ್ರಿಗೆ ಮನವಿ ಕೊಟ್ಟು ಬಂದಿದ್ದೀವಿ. ಅವತ್ತಿನ ದಿವಸ ತಾವೆಲ್ಲರ ಸಹಕಾರದಿಂದ ಒಳ್ಳೆಯ ಯಶಸ್ವಿಗೊಳ್ಳಿ ಕಾರ್ಯಕ್ರಮ ಅಂತೇಳಿ ನಾನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಜಯಂತಿ ಅಂಗವಾಗಿ ಏನು ಕೂಡ್ತಂತ ಯುವಕರ ಪಡೆ ಏನು ತಯಾರಾಗಿದೆ, ಇವ್ರಿಗೋಸ್ಕರ ಒಳ್ಳೆ ಜುಲೂಸನ್ನು ಹೊಂದಿಸ್ಬೇಕು. ಯಥಾಸ್ಥಿತಿ ಮೊದ್ಲಾಗ ಏನ್ ಮಾಡ್ತಿದ್ವಿ ಆ ಥರ ಈಗೂ ಮಾಡ್ಲಿ ಅಂತ ನಮ್ಮ ಹಾರೈಕೆ. ಅವ್ರ ಹುಡುಗರು ಕೂಡ ಏನಂದ್ರ ಒಳ್ಳೆ ಜುಲೂಸ್ ಹೊಂದಿಸಿ, ಆಮೇಲೆ ವಿಯೋಧರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಅನ್ನದಾಸರ ಅಜ್ಜರು ಕರ್ಸೋದಾಗಿರ್ಬೋದು, ತೋಟದಾರಿ ಸ್ವಾಮಿಗಳ ಕರ್ಸೋದಾಗಿರ್ಬೋದು, ಬೆಳಗಟ್ಟೆ ಅಜ್ಜರ ಕರ್ಸೋದಾಗಿರ್ಬೋದು, ಯಾವುದೋ ಒಂದು ಕಾರ್ಯಕ್ರಮಕ್ಕೂ ಎಲ್ಲರನ್ನೂ ಶಾಂತಿಯುತದಿಂದ ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಅದೇ ರೀತಿಯಾಗಿ ಗಣಪನ ಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ಎಲ್ಲ ಮುಂಡ್ರಿಗೆಯಲ್ಲಿ ಶಾಂತಿಯುತದಿಂದ ನಾವೆಲ್ಲ ಕಾನೂನಿಗೆ ಬೆಲೆ ಕೊಡ್ತಾ ಇವತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ. ಹಾಗೂ ಅದೇ ರೀತಿಯಾಗಿ ನಮ್ಮ ಸಿ ಪಿ ಎಸ್ ಸಾಹೇಬ್ರಿಗೂ ಮನವಿಯನ್ನು ಕೊಟ್ಟಿದ್ವಿ. ಏನ್ ಯಥಾಸ್ಥಿತಿ ಹಿಂದಕ್ಕೆ ನಾವು ಮಾಡ್ಕೊಂತ ಬರ್ತಿದ್ವಿ ಕಾರ್ಯಕ್ರಮ, ಆ ರೀತಿ ಮಾಡ್ಬೇಕಂತಂದು ವಿಚಾರ ಮಾಡಿದ್ವಿ. ಹಾಗೂ ಸರ್ಕಾರದ ದವಾಖಾನೆಯಲ್ಲಿ ಹಾಲು ಹಣ್ಣು ಹಂಚುವಂತ ಆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತಾ ಹೋಗ್ಬೇಕು, ನಶಿಸಿ ಹೋಗ್ಬಾರ್ದು. ಯಾವುದೇ ಜಯಂತಿ ಬಂದರೂ ಕೂಡ ಎಲ್ಲ ಧರ್ಮದ ಗುರುಗಳನ್ನ ಕರೆಸಿ ಪ್ರೀತಿ ವಿಶ್ವಾಸದಿಂದ ಒಳ್ಳೆ ಸಂಕೇತವನ್ನ ಸಾರ್ಬೇಕಂತ ನಾವೆಲ್ಲ ಒಂದಾಗಿ ನಮ್ಮ ಕಾತ್ರಿಕೆಯವರಾಗಿರ್ಬೋದು, ನಮ್ಮ ನಬಿ ಸಾಬ್ ಕೆಲವರು ಅವರಾಗಿರ್ಬೋದು, ನಮ್ಮ ಸೆಕ್ರೆಟರಿ ಆಗಿರ್ಬೋದು, ನಾವು ನಾವಾಗಿರ್ಬೋದು, ಎಲ್ಲ ಯುವಕರ ಪಡೆಯನ್ನ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯನ್ನು ಮಾಡಿದ್ವಿ. ಅವರು ಕೂಡ ಸಹಕರಿಸಿ ತಾವೆಲ್ಲ ಇದನ್ನ ಕಾರ್ಯ ಯಶಸ್ವಿಗೊಳಿಸ್ತೀವಿ, ತಮ್ಮ ಸಹಕಾರ ಅತಿ ಅಗತ್ಯ ಅಂತ ತಹಸೀಲ್ದಾರ್ ಸಾಹೇಬ್ರ ಮನವಿಯನ್ನು ಕೊಟ್ಟು ಈಗ ಬರ್ತಾ ಇದ್ವಿ. ಈಗ ಕಾರ್ಯಕ್ರಮ ಯಶಸ್ವಿ ಅಂತಂದ ಅಲ್ಲನಲ್ಲಿ ಬೇಡ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.